Aparna ನಮಗೆ ಮನೆಯ ಹುಡುಗಿ, ಮನಸ್ಸಿನ ಹುಡುಗಿ. Aparna ನಮಗೆ ಅಪರಿಚಿತಳಲ್ಲ. Aparna ನಮಗೆ ಯಾವಾಗಲೂ ಅಪರೂಪವಾಗಿ ಕಾಣಲಿಲ್ಲ, ಅಪೂರ್ವವಾಗಿ ಕಾಣ. ಅಪರ್ಣನಲ್ಲಿ ಯಾವತ್ತೂ ಯಾರನ್ನು ಕಿಲುಬಿನಿಂದ ಮಾತಾಡುವ ಒಂದು ಆ ಕೊಂಕಿನ ವ್ಯಕ್ತಿತ್ವವೇ ಇರಲಿಲ್ಲ. ಅವರ ಮಾತು ಮತ್ತು ಭಾಷೆ ಎಷ್ಟು ಶುದ್ಧವಾಗಿತ್ತೋ, ಶುಭ್ರವಾಗಿತ್ತೋ, ಲಾಲಿತ್ಯಪೂರ್ಣವಾಗಿತ್ತೋ, ಅದೇ ರೀತಿಯಲ್ಲಿ ತನ್ನ ಬದುಕನ್ನ ಬದುಕಿದವರು Aparna. Aparna ಅವರು ಕನ್ನಡವನ್ನು ಶುದ್ಧವಾಗಿ ಮಾತಾಡ್ತಾ ಇದ್ರು ಅಂತ ಬಹಳಷ್ಟು ಜನ ಮಾಧ್ಯಮಗಳಲ್ಲಿ ಮಾತಾಡ್ತಾ ಇರೋದನ್ನ ಕೇಳಿದ್ದೆ. ಈಗ ನಾನು ಶುದ್ಧವಾಗಿ ಮಾತಾಡುವುದಷ್ಟೇ ಅಲ್ಲ, ಶುದ್ಧವಾಗಿ ಮಾತಾಡುವಂಥ ಕನ್ನಡವನ್ನೇ, ಕನ್ನಡದ ಪದವನ್ನ ಬಿಟ್ಟು ಬೇರೆ ಯಾವ ಪದವನ್ನು ಬಳಸಲಾರೆ ಅನ್ನುವ ಶಪಥ ಮಾಡಿದ ಹಾಗೆ Aparna ಕನ್ನಡದ ಒಂದು ಸಾರಸ್ವತ ಲೋಕಕ್ಕೆ ಅದು ಇನ್ನಿಲ್ಲದಂಥ, ಇನ್ಯಾರೂ ಅದಕ್ಕೆ ಸರಿಸಾಟಿ ಮತ್ತು ಬರಲಿಕ್ಕೆ ಸಾಧ್ಯ ಇಲ್ಲದೆ ಇಲ್ಲುವಂಥ ಏಕೈಕ ಪ್ರತಿಭೆ, ನಿರೂಪಕಿ ಮತ್ತು ವ್ಯಕ್ತಿತ್ವ. ನಾಗರಾಜ್ ವಸ್ತಾರೆ ಹೇಳಿದರು, ನಾವಿಬ್ಬರೂ ಈ ಹೋರಾಟದಲ್ಲಿ ಒಟ್ಟಾಗಿ ಸೋತೆವು. ಇಲ್ಲ ವಸ್ತಾರೆ ಅವರೇ, ಎಲ್ಲೋ ಒಂದು ಕಡೆ ಒಟ್ಟಾಗಿ ನೀವು ಗೆದ್ದಿದ್ದೀರಿ. ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಏನನ್ನ ಮಾತಾಡಬೇಕು, ಹೇಗೆ ಮಾತಾಡಬೇಕು, ಇಂಥ ಒಂದು ಸಣ್ಣ ವಯಸ್ಸಿನಲ್ಲಿ ನಮ್ಮೆಲ್ಲರ ಸಹೋದರಿಯಾಗಿ, ಒಂದು ರೀತಿಯ ಗೆಳತಿಯಾಗಿ, ಪಾರಸ್ಪರಿಕವಾದಂಥ ಒಂದು ಅಭಿನಂದಿಸುವ ಸಹೃದಯಿ ಒಂದು ಹೆಣ್ಮಗಳಾಗಿ, ಕನ್ನಡದ ನಾದವಾಗಿ, ಭಾಷೆಯಾಗಿ, ಬದುಕಾಗಿ, ಪರಂಪರೆಯಾಗಿ, ಕನ್ನಡದ ವಾಗ್ಮಯ ಪ್ರಪಂಚದ ಒಂದು ಮೇರು ನಿರೂಪಕಿಯಾಗಿ ಏನೆಲ್ಲ ಆಗಿರಲಿಲ್ಲ. ಕತೆಗಾರ್ತಿಯಾಗಿದ್ಲು, ನಟನೆಯನ್ನು, ಭಾಷೆಯನ್ನು ಎಷ್ಟು ಚೆನ್ನಾಗಿ ಮೈಗೂಡಿಸ್ಕೊಂಡು ನಮ್ಮ ಕನ್ನಡದ ಮನೆ ಮತ್ತು ಮನಸ್ಸಿನ ಮಗಳಾಗಿ Aparna ಬದುಕಿದ್ರು ಅಂತಂದರೆ ಆ ಬದುಕಿಗೆ ಇನ್ನೊಂದು ಸಾಟಿಯೇ ಇಲ್ಲ ಅಂತ. ಆ ಮಾತಿಗೆ, ಆ ಭಾವಕ್ಕೆ, ಆ ನಿರೂಪಣೆಗೆ ಬಹುಶಃ ಅದು ಇನ್ನೆಂದೂ ಅದಕ್ಕೆ ಒಂದು ಪ್ರತಿಸ್ಪರ್ಧಿಯಾಗಿಯೂ ಬಂದಿರಲಿಲ್ಲ, ಪರ್ಯಾಯವಾಗಿಯೂ ನಾವಿನ್ಯಾರನ್ನು ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ರಾಜ್ಕುಮಾರ್ ಅವರೊಟ್ಟಿಗೆ ಮಾತಾಡುವಾಗ ನನಗೊಂದು ಅನುಭೂತಿಯಾಗಿತ್ತು, ಭಾಷೆಗೆ, ಅದರಲ್ಲೂ ಕನ್ನಡದ ಭಾಷೆಗೆ ಒಂದು ನಾದ ಇದೆ ಅಂತ.
ಆ ಭಾಷೆಯನ್ನು ಉಚ್ಚರಿಸುವುದರಲ್ಲೂ ಅದನ್ನು ಬಳಸುವುದರಲ್ಲೂ ಮತ್ತು ಅದನ್ನು ಒಂದು ಭಾವದ ತೆರೆಯಾಗಿ, ಭಾವದ ಒಂದು ಅನುರಣಿತ ಒಂದು ಅನುಸಂಧಾನದ ನೆಲೆಯಾಗಿ ಪಾರಸ್ಪರಿಕವಾಗಿ ಅದನ್ನು ನಾವು ಒಪ್ಪಿಸ್ತೇವಲ್ಲ, ಭಾಷೆಯ ಮೂಲಕ ಒಂದು ಸಂಧಿಸ್ತೇವಲ್ಲ, ಆ ಸಂಧಿಸುವಿಕೆಗೂ ಕೂಡ ಒಂದು ನಾದ ಇತ್ತು, ಸಂಗೀತದ ಒಂದು ಆ ಆ ರಿದಮ್ ಇತ್ತು ಅನ್ನೋದನ್ನು ಕೆಲವೇ ಕೆಲವರು ಭಾಷೆಯಲ್ಲಿ, ಕೆಲವೇ ಕೆಲವರ ಮಾತಿನಲ್ಲಿ, ಕೆಲವೇ ಕೆಲವರ ಭಾ ಒಂದು ಆಡು ನುಡಿಯಲ್ಲಿ ನಾನು ಅದನ್ನು ಅನುಭವಿಸಿದ್ದೆ. ಅದರ ಮೇರು ಸದೃಶವಾದಂಥ ಅನುಭೂತಿ ನನಗಾದದ್ದು ರಾಜ್ಕುಮಾರ್ ಅವರೊಟ್ಟಿಗೆ. ಆ ನಂತರ ಪ್ರಾಯಶಃ aparna ಅವರ ಭಾಷೆ. aparna ಅವರು ಕನ್ನಡವನ್ನು ಶುದ್ಧವಾಗಿ ಮಾತಾಡ್ತಾ ಇದ್ರು ಅಂತ ಬಹಳಷ್ಟು ಜನ ಮಾಧ್ಯಮಗಳಲ್ಲಿ ಮಾತಾಡ್ತಾ ಇರೋದನ್ನು ಕೇಳಿದ್ದೆ. ಈಗ ನಾನು ಶುದ್ಧವಾಗಿ ಮಾತಾಡೋದಷ್ಟೇ ಅಲ್ಲ, ಶುದ್ಧವಾಗಿ ಮಾತಾಡುವಂಥ ಕನ್ನಡವನ್ನೇ, ಕನ್ನಡದ ಪದವನ್ನು ಬಿಟ್ಟು ಬೇರೆ ಯಾವ ಪದವನ್ನು ಬಳಸಲಾರೆ ಅನ್ನುವ ಶಪಥ ಮಾಡಿದ ಹಾಗೆ ಸುಚೇಂದ್ರ ಪ್ರಸಾದ್ ಕೂಡ ಮಾತಾಡ್ತಾರೆ. ಆದರೆ ಸುಚೇಂದ್ರ ಪ್ರಸಾದ್ ಅವರ ಗದ್ಯ ನಿಮಗೆ ಅವರದೇ ಆದಂಥ ಒಂದು ಶಿಸ್ತು, ಶೀಲ ಮತ್ತು ಸ್ವಭಾವದ ಒಂದು ಮಾತಾಗಿ, ಭಾಷೆಯಾಗಿ ನಮ್ಮನ್ನು ಮುಟ್ಟುತ್ತದೆ. ಆದರೆ ಅಪರ್ಣನ ಭಾಷೆಯ ಲಯ ಹೇಗಿತ್ತು ಅಂತಂದರೆ, ಭಾಷೆಯನ್ನು ಕೇಳ್ತಾ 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 ಅದು ನಮ್ಮ ಹೃದಯವನ್ನು, ಮನಸ್ಸನ್ನು ಈ ಸೂರ್ಯೋದಯದ ಆ ಚುಂಬನಕ್ಕೆ ಅರಳುವ ಕಮಲದ ಹಾಗೆ ಅರಳಿಸ್ತಾ ಇತ್ತು. ಅಲ್ಲಿ ಒಂದು ಸಂಸ್ಕಾರ ಇತ್ತು, ಅಲ್ಲೊಂದು ಲಾಲಿತ್ಯ ಇತ್ತು, ಅಲ್ಲೊಂದು ನಾದದ ಜೊತೆ ಜೊತೆಗೇನೆ aparna ನಮ್ಮನ್ನು ಗೆಲ್ಲುವ ರೀತಿ ಇತ್ತಲ್ಲ, ಅದನ್ನು ಮತ್ತೆ ಮತ್ತೆ ಕೇಳುವ, ಮತ್ತೆ ಮತ್ತೆ ಆಸ್ವಾದಿಸುವ ಆ ಒಂದು ಚುಂಬಕ ಶಕ್ತಿ ಇತ್ತು. aparna ಒಬ್ಬ ಅದ್ಭುತ ನಟಿ. ಕನ್ನಡಪ್ರಭದಲ್ಲಿ ಸಖಿಗೀತ ಅನ್ನುವಂಥ ಒಂದು ಅಂಕಣವನ್ನು ಸುದೀರ್ಘ ಕಾಲ ಬರೆದವರು. aparna ಬಹುಮುಖಿ ಪ್ರತಿಭೆ. ಯಾವ ಪಾತ್ರವನ್ನು ಕೊಟ್ಟರೂ ಮಾಡಬಲ್ಲರು ಅನ್ನೋದಕ್ಕೆ ನಿಮಗೆ ಮಜಾ ಟಾಕೀಸಿನ ವರಲಕ್ಷ್ಮಿ ಸಾಕ್ಷಿಯಾಗಿ ನಿಲ್ತಾಳೆ. ಯಾವುದೇ ಒಂದು ಗಂಭೀರವಾದ ಪಾತ್ರವನ್ನು ನಿರ್ವಹಿಸಿದಂಥ ಒಬ್ಬ ಕಲಾವಿದೆಗೆ, ಕಲಾವಿದನಿಗೆ ಹ್ಯೂಮರನ್ನು, ಹಾಸ್ಯವನ್ನು ತನ್ನ ಮೈಮೆತ್ತ ರೀತಿಯಲ್ಲಿ ಅಭಿನಯಿಸುವುದಿದೆಯಲ್ಲ, ಪಾತ್ರವೇ ಆಗಿ ನಮ್ಮ ಎದುರು ಕಾಣಿಸ್ಕೊಳ್ಳೋದಿದೆಯಲ್ಲ, ಅದು ಅತ್ಯಂತ ಆತ್ಯಂತಿಕವಾದಂಥ ಸವಾಲದು. ಅಷ್ಟು ಸುಲಭ ಅಲ್ಲ. ಅದನ್ನು ಕೂಡ aparna ನಿರ್ವಹಿಸ್ತಾ ಇದ್ರು. ಎಂಬತ್ನಾಲ್ಕರ ಮಸಣದ ಹೂವಿನ ಮೂಲಕ ಅಂಬರೀಷ್ ಅವರ ನಾಯಕಿಯಾಗಿಯೋ ಅಂಬರೀಷ್ ಅವರಿಗೆ ಸಮಾನಾಂತರವಾಗಿಯೋ ತನ್ನ ಹದಿನೆಂಟನೇ ವರ್ಷದಲ್ಲಿ ನಲವತ್ತು ವರ್ಷದ ಬಣ್ಣದ ಬದುಕು, ಅದರ ಆಯ್ಕೆ ಅವರ ಬಹಳ ಮೊದಲ ಒಂದು ಹೆಜ್ಜೆಯಾಗಿತ್ತು. ಯಾವ್ಯಾವ ಪಾತ್ರಗಳನ್ನು ಮಾಡಿಲ್ಲ ಅವರು.
ಮಧ್ಯದಲ್ಲಿ ಮಸಣದ ಹೂವು ಆದಮೇಲೆ ಒಂದಿಷ್ಟು ಪಾತ್ರಗಳು ಬಂದವು, ಸಿನಿಮಾ ಮಾಡಿದರು. ಅದು ಸಂಗ್ರಾಮ ಇರ್ಬೋದು, ನಮ್ಮೂರ ರಾಜ ಇರ್ಬೋದು, ಇನ್ಸ್ಪೆಕ್ಟರ್ ವಿಕ್ರಮ್ ಇರ್ಬೋದು, ಸಾಹಸವೀರ ಇರ್ಬೋದು, ಮಾತೃವಾತ್ಸಲ್ಯ ಇರ್ಬೋದು, ಒಲವಿನ ಆಸರೆ ಇರ್ಬೋದು, ಒಂದಾಗಿ ಬಾಳು, ಡಾಕ್ಟರ್ ಕೃಷ್ಣ, ಈ ಥರ ಹಲವಾರು ಸಿನಿಮಾವನ್ನು ಮಾಡಿದ್ರು ಅವರು. ಆದರೆ ಅದರ ಮಧ್ಯೆ ಅವರಿಗೆ ಒಂದು ನಾನು ನನ್ನ ಅತ್ಯಂತ ಒಡನಾಡಿಯಾಗಿ ಇದ್ದಂಥವರು aparna. ತರಂಗ ಮತ್ತು ರೂಪತಾರದ ಕಾಲದಿಂದಲೂ ನಾನು ಅವರೊಟ್ಟಿಗೆ ಮಾತುಕತೆಯನ್ನು ಮಾಡ್ತಾ ಇದ್ದೆ, ಸ್ನೇಹ ಇತ್ತು. ನಾನು ಅವರ ಬಗ್ಗೆ ಬರೆದಿದ್ದೇನೆ, ಅವರನ್ನು ಇಂಟರ್ವ್ಯೂ ಮಾಡಿದ್ದೇನೆ, ಅವರ ಆತಿಥ್ಯವನ್ನು ಸ್ವೀಕರಿಸಿದ್ದೇನೆ. aparna ನಮಗೆ ಮನೆಯ ಹುಡುಗಿ, ಮನಸ್ಸಿನ ಹುಡುಗಿ. aparna ನಮಗೆ ಅಪರಿಚಿತಳಲ್ಲ. aparna ನಮಗೆ ಯಾವಾಗಲೂ ಅಪರೂಪವಾಗಿ ಕಾಣಲಿಲ್ಲ, ಅಪೂರ್ವವಾಗಿ ಕಂಡ್ರು, ಅಪರಂಜಿಯಾಗಿ ಕಂಡ್ರು, ಅಜಾತ ಶತ್ರುವಾಗಿ ಕಂಡ್ರು. ಅಪರ್ಣನಲ್ಲಿ ಯಾವತ್ತೂ ಯಾರನ್ನು ಕಿಲುಬಿನಿಂದ ಮಾತಾಡುವ ಒಂದು ಆ ಕೊಂಕಿನ ವ್ಯಕ್ತಿತ್ವವೇ ಇರಲಿಲ್ಲ ಅಂತ. ಅವರ ಮಾತು ಮತ್ತು ಭಾಷೆ ಎಷ್ಟು ಶುದ್ಧವಾಗಿತ್ತೋ, ಶುಭ್ರವಾಗಿತ್ತೋ, ಲಾಲಿತ್ಯಪೂರ್ಣವಾಗಿತ್ತೋ, ಅದೇ ರೀತಿಯಲ್ಲಿ ತನ್ನ ಬದುಕನ್ನು ಬದುಕಿದವರು aparna. ಐವತ್ತೆಂಟು ವರ್ಷ ಬದುಕುವ ವಯಸ್ಸು, ಸಾಧಿಸುವ ವಯಸ್ಸು, ಸಾರ್ಥಕತೆಯ ಪ್ರಯಾಣವನ್ನು ಮುಂದುವರಿಸುವ ವಯಸ್ಸು. ಆದರೆ ಎರಡು ವರ್ಷದ ಹಿಂದೆ ಅವರ ಶ್ವಾಸಕೋಶಕ್ಕೆ cancer ಅಪ್ಪಳಿಸಬೇಕೇ, ನಾಲ್ಕನೇ ಸ್ಟೇಜು, ಆರು ತಿಂಗಳ ಮಾತ್ರ ಬದುಕಬಲ್ಲರು ಅಂತ ಹೇಳಿದಂಥ ಸಂದರ್ಭವನ್ನು ಅವರ ಪತಿ ನಾಗರಾಜ್ ವಸ್ತಾರೆ, ಕತೆಗಾರ, ಸಾಹಿತ್ಯದ ಒಡನಾಡಿ, ಅದರ ಜೊತೆಗೆ ಅವರು ಶಿಲ್ಪಿ. ಇಂಥ ಒಂದು ಬಹುಮುಖಿ ಪ್ರತಿಭೆಯ ದಾಂಪತ್ಯ ಇದು. ಬಹಳ ಅನುರೂಪವಾದ ದಾಂಪತ್ಯ. ಮಸಣದ ಹೂವು ಮತ್ತು ಅಭಿನಯದ ಬದುಕಿನ ಮಧ್ಯೆ ಒಂದು ಗ್ಯಾಪಲ್ಲಿ ಅಮೆರಿಕ, ಅಮೆರಿಕದ ಬದುಕು, ನೋವು, ನುರಿ ಅವೆಲ್ಲವನ್ನ ಪಟ್ಟು ವಾಪಸ್ಸು ಬಂದ ಮೇಲೆ ಮತ್ತೆ ಅವರು ಅಭಿನಯಕ್ಕೆ ಮುಖ ಮಾಡ್ತಾರೆ, ಬದುಕಿಗೆ ಮುಖ ಮಾಡ್ತಾರೆ. ನಾಗರಾಜ ವಸ್ತಾರೆಯವರನ್ನ ಮದುವೆ ಆಗ್ತಾರೆ. ಬನಶಂಕರಿಯಲ್ಲಿ ಅತ್ಯಂತ ಸೊಗಸಾಗಿ, ಸಂಭ್ರಮದಿಂದ, ಖುಷಿಯಿಂದ ಬದುಕನ್ನು ಸಾಗಿಸ್ತಾರೆ. ಪತಿ ಮಾತಾಡಿದ್ದನ್ನು ನೀವು ಕೇಳಿದರೆ ಆ ದಾಂಪತ್ಯದ ಒಂದು ಆಳ, ಎತ್ತರ, ಆ ಗನಿ ಕಟ್ಟಿದ ಅವರ ಪ್ರೀತಿ ಅದು ಯಾವ ಮಟ್ಟದಲ್ಲಿತ್ತು ಅನ್ನೋದನ್ನು ನೀವು ಭಾವಿಸಬಹುದು. ವಿಧಿ ಕ್ರೂರಿ. ಅಪರ್ಣನಂಥವರು ಈ ಸಾರಸ್ವತ ಲೋಕಕ್ಕೆ ಬೇಕಿತ್ತು. ಆದರೆ aparna ಅಜರಾಮರ. ಯಾಕೆಂತಂದರೆ ನೀವು ಮೆಟ್ರೋದಲ್ಲಿ ಪ್ರಯಾಣ ಮಾಡ್ತೀರಿ ಅಂತಾದರೆ ಯಾವ ಸ್ಟೇಷನ್ ಬರುತ್ತೆ, ಯಾವ ಕಡೆಯ ಬಾಗಿಲು ಓಪನ್ ಆಗುತ್ತೆ, ಜಾಗ್ರತೆ ವಹಿಸಿ, ಈ ಎಲ್ಲ ಮಾತುಗಳನ್ನು ಅಪರ್ಣನ ಧ್ವನಿಯಲ್ಲೇ ನೀವು ಕೇಳ್ತೀರಿ.
ಅಪರ್ಣ ನನ್ನ ಇಲ್ಲದೆ ಇರ್ಬೋದು ನಮ್ಮಲ್ಲಿ ಭೌತಿಕವಾಗಿ, ಆದರೆ aparna ಅವರ ಧ್ವನಿ ಇಲ್ಲದೇ ನಾವು ಬದುಕಲಾರೆವು, ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನೋಡಿದರೆ aparna ಮಸಣದ ಹೂವು ಸಿನಿಮಾದ ಮೂಲಕ ಎಂಟ್ರಿಯನ್ನು ಕೊಟ್ರಲ್ಲ, ಅದು ಅದ್ಭುತವಾದಂಥ ಒಂದು ಎಂಟ್ರಿ ಅದು. ಆ ಬಟ್ಟಲು ಕಂಗಳ, ಆ ಒಂದು ಇಡೀಯದಾಗಿ ಗೋಲು ಮುಖದ aparna ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸತಾಗಿ ಕಾಣಿಸಿಕೊಂಡಂಥ ಪ್ರತಿಭೆ. ಆದರೆ ಅವರಿಗೆ ಅಭಿನಯ ಪ್ರಥಮ ಪಾದ ಆಗಿರಲಿಲ್ಲ, ನೆನಪಿಡಿ. ಅಮೆರಿಕದಿಂದ ಬಂದರು, ತೊಂಬತ್ತರ ದಶಕದಲ್ಲಿ ಚಂದನಕ್ಕೆ ಅಡಿಯಿಟ್ಟರು. ಅದಕ್ಕೂ ಮೊದಲು ಅವರು ನ್ಯಾಷನಲ್ ರೇಡಿಯೋದಲ್ಲಿ ನಿರೂಪಣೆಯನ್ನು ಮಾಡಿದರು. ಚಂದನದ ಅವರ ನಿರೂಪಣೆ ಅದು ಇಡೀ ಕರ್ನಾಟಕದ ಮನೆ ಮಾತಾಯ್ತು ಅದು. ಆಮೇಲೆ ರೇಡಿಯೋ, ನಮ್ಮ ಈಗಿನ ನಿಮ್ಮ ರೆಟ್ರೋ, ಇದು ಎಲ್ಲದರಲ್ಲೂ ಅವರು ಭಾಗವಹಿಸಿದರು. ಆದರೆ ಕೆ ವೈ ನಾರಾಯಣಸ್ವಾಮಿ ಅವರು ಹಿರಿಯ ಪತ್ರಕರ್ತರು, ಸಿನಿಮಾ ವರದಿಗಾರರು ಆಗಿದ್ದರು, ಪುರವಣಿ ಸಂಪಾದಕರಾಗಿದ್ದರು ಕನ್ನಡಪ್ರಭದಲ್ಲಿ. ಅವರ ಮಗಳು ಪುಟ್ಟಣ್ಣನವರ ಪರಮಾಪ್ತ ನಾರಾಯಣಸ್ವಾಮಿಯವರು. ಆ ಆಪ್ತತೆಯೇ ಮಗಳನ್ನು ಮಸಣದ ಹೂವು ಸಿನಿಮಾಕ್ಕೆ ಪುಟ್ಟಣ್ಣನವರ ಗರಡಿಯಲ್ಲಿ ಪರಿಚಯಿಸುವಂಥ ಒಂದು ಸುಯೋಗ ದಕ್ಕಿತು. ಪುಟ್ಟಣ್ಣನಂತವ್ರು ಹೇಳಿದರು, aparna ಅದ್ಭುತ ಕಲಾವಿದೆ, ಪಾತ್ರವೇ ಮೈವೆತ್ತ ಹಾಗೆ ಅಭಿನಯಿಸ್ತಾರೆ, ಅಭಿನಯಿಸ್ತಾಳೆ, ಆದ್ದರಿಂದ ಮದುವೆ ಮಾಡಬೇಡಿ, ಅವಳನ್ನು ಇದೇ ರಂಗದಲ್ಲಿ ಮುಂದುವರಿಸಿ. ಸಿನಿಮಾದ ವರದಿಗಾರರು, ಸಿನಿಮಾದ ಲೇಖಕರು, ಸಿನಿಮಾದ ಪತ್ರಿಕೆಯ ಸಂಪಾದಕರಿಗೆ ಆ ಸಿನಿಮಾದ ಅಸ್ಥಿರತೆಯ ಜ್ಞಾನ ಇರುತ್ತೆ. ಯಾರೂ ಅವರ ಮಕ್ಕಳನ್ನು ಸಿನಿಮಾಕ್ಕೆ ಕಳಿಸಿ ಅಲ್ಲಿಯ ಸವಾಲಿಗೆ ತನ್ನ ಬದುಕನ್ನು ಒಡ್ಲಿಕ್ಕೆ ಇಷ್ಟಪಡುವುದಿಲ್ಲ. ನಾರಾಯಣಸ್ವಾಮಿಯವರ ಸಮಸ್ಯೆಯು ಅದೇ ಆಗಿತ್ತು. ಆದ್ದರಿಂದ ಗಂಭೀರವಾಗಿ ಸಿನಿಮಾವನ್ನು ಅವರು ಭಾವಿಸಿಲ್ಲ, ಅಪರ್ಣನನ್ನು ದೂಡಲಿಲ್ಲ. aparna ತನ್ನದೇ ಆದಂಥ ರೀತಿ ನೀತಿಗಳಲ್ಲಿ ಬೆಳೆದರು. ತಂದೆಯವರ ರಾಜಕೀಯ ಪ್ರಜ್ಞೆ, ಸಾಂಸ್ಕೃತಿಕ ಪ್ರಜ್ಞೆ, ಸಾಹಿತ್ಯದ ಪ್ರಜ್ಞೆ, ಅವರ ಸಂಸ್ಕರಿತವಾದಂಥ ಸಂಸ್ಕಾರದ ಗುಣ ಅಪರ್ಣನಲ್ಲಿ ಎರಕಗೊಂಡ ಹಾಗೆ ಬಂದಿತ್ತು ಅನ್ನೋದಕ್ಕೆ ಕಾವ್ಯದ ಕಥೆಯ ಮತ್ತೆ ಅಂಕಣಕಾರ್ತಿಯಾಗಿ ನಿರೂಪಣೆಯ ಒಂದು ಉತ್ತುಂಗವನ್ನು ಏರಿದ್ದು, ಇವೆಲ್ಲವನ್ನ ನೋಡಿದ್ರೆ ಏನು ಅನ್ನಿಸ್ತದೆ ಗೊತ್ತಾ? ಒಬ್ಬ ಮಗುವಿಗೆ ತನ್ನದೇ ಆದಂಥ ಡಿ ಎನ್ ಎ, ತನ್ನದೇ ಆದಂಥ ಸಂಸ್ಕಾರ, ತನ್ನದೇ ಆದಂಥ ಆ ಇಡೀ ಬೆಳವಣಿಗೆಯ ವಾತಾವರಣ ಸಶಕ್ತವಾಗಿ ದಕ್ಕಿದರೆ ಹೇಗೆ ಬೆಳಲಿಕ್ಕೆ ಸಾಧ್ಯ ಅಂತಂದರೆ ಅಪರ್ಣನ ಹಾಗೆ ಬೆಳಲಿಕ್ಕೆ ಸಾಧ್ಯ.
Aparna ಸ್ನೇಹಮಯಿ, aparna ಪಾಕಪ್ರವೀಣೆ. ಅಪರ್ಣನಿಗೆ ಮನೆಗೆ ಬಂದವರ ಒಂದು ಅತಿಥಿ ಸತ್ಕಾರ ಮಾಡೋದು ಅಂತಂದರೆ ಇನ್ನಿಲ್ಲದ ಸಂಭ್ರಮ. ಪ್ರವಾಸ ಅವರ ಪಂಚಪ್ರಾಣ. ನಿರಂತರ ಓದು, ನಿರಂತರ ಸಾಹಿತ್ಯದ ಒಡನಾಟ, ಸಾಹಿತಿಗಳ ಒಡನಾಟ. aparna ಅವರ ನಿರೂಪಣೆಯ ಶ್ರೇಯಸ್ಸು ಮತ್ತು ಗುಣಮಟ್ಟದ ಆ ಒಂದು ಔನ್ನತ್ಯದ ಸಾಧನೆ ಮತ್ತು ಸಾರ್ಥಕತೆ ಏನು ಅಂತಂದರೆ, aparna ಅವರ ನಿರೂಪಣಾ ಶೈಲಿ ಅದು ಅನುಭವಪೂರ್ಣವಾಗಿತ್ತು ಅಂತ. ಅನುಭಾವಪೂರ್ಣವೂ ಹೌದು. ಅವರಿಗೆ ಕಾವ್ಯದ ಜ್ಞಾನ ಇತ್ತು, ದಾಸ ಸಂತತಿಯ ಬಗ್ಗೆ, ಸಂಸ್ಕೃತಿಯ ಬಗ್ಗೆ ಅವರಿಗೆ ಒಂದು ಹಿನ್ನೆಲೆ ಇತ್ತು. ಅವರು ಮಾಡುವ ಪ್ರತಿಯೊಂದು ಕಾರ್ಯಕ್ರಮ, ಅದು ಗೌರ್ಮೆಂಟಿಂದಿರ್ಬೋದು, ಸಾರಸ್ವತ ಲೋಕದ್ದಿರ್ಬೋದು, ಪುಸ್ತಕ ಬಿಡುಗಡೆ ಇರ್ಬೋದು, ಹಿರಿಯ ಸಾಹಿತಿಗಳದ್ದಿರ್ಬೋದು, ಈ ಯಾವುದೇ ಒಂದು ಗಂಭೀರವಾದಂಥ ಕಾರ್ಯಕ್ರಮ ಇದ್ದರೂ ಕೂಡ ಅಲ್ಲಿ aparna ಅವರು ಅನಿವಾರ್ಯವಾಗಿತ್ತು ಅಂತ. aparna ಅವರ ಕ್ರತುಶಕ್ತಿ ಮತ್ತು ಕ್ರಿಯಾಶೀಲತೆ ಯಾವ ಮಟ್ಟದಲ್ಲಿತ್ತು ಅಂತಂದರೆ, ಎರಡು ವರ್ಷದಿಂದ ಅವರು ಶ್ವಾಸಕೋಶದ ಕ್ಯಾನ್ಸರಿಂದ ಬಳಲ್ತಾ ಇದ್ರು. ಶ್ವಾಸಕೋಶದ cancer ಮ- ಮನುಷ್ಯನನ್ನು ಭಾಳಷ್ಟು ಹೈರಾಣ ಮಾಡುತ್ತೆ. ಆದರೆ ಕೆಲವೇ ಕೆಲವು ಆಪ್ತರಿಗೆ, ಕುಟುಂಬಿಕರಿಗೆ ಬಿಟ್ಟರೆ aparna ಅವರಿಗೆ cancer ಇತ್ತು ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಕಳೆದ ಒಂದು ನಾಲ್ಕೈದು ತಿಂಗಳ ಹಿಂದೆ ಕಾಣುತ್ತೆ, ನಾನು ಮಾತಾಡಿದ್ದೆ, ನನ್ನ ಯೂಟ್ಯೂಬ್ಗೆ ಒಂದು ಇಂಟರ್ವ್ಯೂ ಮಾಡಬೇಕು ಅಂತ ಹೇಳಿದ್ದೆ. ಅತ್ಯಂತ ಪ್ರೀತಿಯಿಂದ ಒಪ್ಕೊಂಡಿದ್ರು. ಯಾಕೆಂದರೆ ಅವರು ನನ್ನ ಬರಹವನ್ನು, ಭಾಷೆಯನ್ನು ಮತ್ತು ನನ್ನ ಮಾತಿನ ಶೈಲಿಯನ್ನು, ಅದು ಟಿ ವಿಯಲ್ಲಿರ್ಬೋದು ಇತ್ಯಾದಿ ಇತ್ಯಾದಿ, ಬಹಳ ಬಹಳ ಮೆಚ್ಕೊಂಡವರು. ಎಷ್ಟು ಚೆನ್ನಾಗಿ ಮಾತಾಡ್ತೀರಿ ಗಣಪತಿಯವರೇ ಅಂತ ಅನ್ನುವರು. ಆದರೆ ನನಗೆ ಒಳಗಿಂದ ಅನ್ನಿಸ್ತಾ ಇತ್ತು, ನಿಮ್ಮ ಮಾತು, ನಿಮ್ಮ ಭಾಷೆ, ನಿಮ್ಮ ರಿದಮ್ಮು, ನಿಮ್ಮ ಲಾಲಿತ್ಯದ ಎದುರು ನಂದೇನು ಅನ್ನುವಂಥ ಪ್ರಶ್ನೆ ನನ್ನಲ್ಲಿ ಬಹಳ ಗಂಭೀರವಾಗಿ ಉಟ್ಕೊಳ್ತಾ ಇತ್ತು. ಈಗ ನಾವು ಮಾತಾಡ್ತೇವೆ, ಭಾಳಷ್ಟು ಜನ ಮಾತಾಡ್ತಾ ಇದ್ರು, ಭಾಳಷ್ಟು ಜನ ಕನ್ನಡದಲ್ಲಿ ನಿರೂಪಕರಿದ್ದರು, ಇದ್ದಾರೆ. ಆದರೆ ಅಪರ್ಣನಂಥ ನಿರೂಪಣೆ ಇದೆಯಲ್ಲ, ಆ ಕಲ್ಚರಲ್ ಆದಂಥ ಸಾಂಸ್ಕೃತಿಕವಾದಂಥ ಆ ಗಟ್ಟಿತನ, ಗಾಂಭೀರ್ಯ, ಮತ್ತು ಆ ಒಂದು ಅವರ ಧ್ವನಿಗೆ ಧ್ವನಿಪೂರ್ಣತೆಯ ಜೊತೆ ಜೊತೆಗೇನೆ ಒಂದು ಅಪೂರ್ವವಾದಂಥ ಲಾಲಿತ್ಯ ಇತ್ತು ಅಂತ. ಅದನ್ನೇ ನಾದ ಪ್ರಜ್ಞೆ ಅಂತ ಕರೆದದ್ದು ನಾನು. ಯಾವಾಗ ಒಬ್ಬ ಮಾತುಗಾರ, ಇದು ನನ್ನ ಅನುಭವ, ಆ ಮಾತನಾಡುವ ವ್ಯಕ್ತಿಗೆ ಅದು ಇಷ್ಟ ಆಗಬೇಕು, ಅವನಿಗೇನೆ ಅದು ಪರ್ಯಾಪ್ತವಾಗಿ ಒಂದು ಸಾರ್ಥಕತೆಯನ್ನ, ಖುಷಿಯನ್ನ ಕೊಡಬೇಕು. ಆ ಖುಷಿಯ ಹಿನ್ನೆಲೆಯನ್ನ ಯಾರು ಅನುಭವಿಸ್ತಾ ಮಾತಾಡ್ತಾರೋ ಅವರ ಮಾತು ಅತ್ಯಂತ ಅಪರೂಪದ ಮಾತು ಮತ್ತು ಭಾಷೆಯ ಲಯವನ್ನು ಹೊಂದಿರ್ತದೆ. ಇದನ್ನು ನಾನು ಅಪ್ aparna ಅವರಲ್ಲಿ ಕಂಡಿದ್ದೇನೆ. ನಾನು ಇದನ್ನು ಮಾತಾಡುವಾಗ ಅನುಭವಿಸ್ತೇನೆ. aparna ಕನ್ನಡದ ಒಂದು ಸಾರಸ್ವತ ಲೋಕಕ್ಕೆ ಅದು ಇನ್ನಿಲ್ಲದಂಥ, ಇನ್ಯಾರೂ ಅದಕ್ಕೆ ಸರಿಸಾಟಿ ಮತ್ತು ಬರಲಿಕ್ಕೆ ಸಾಧ್ಯ ಇಲ್ಲದೆ ಇಲ್ಲುವಂಥ ಏಕೈಕ ಪ್ರತಿಭೆ, ನಿರೂಪಕಿ ಮತ್ತು ವ್ಯಕ್ತಿತ್ವ. ಟಿ ಎನ್ ಸೀತಾರಾಮ್ ಅವರ ಮುಕ್ತ ಮುಕ್ತ ಧಾರಾವಾಹಿ ಮನ್ವಂತರ, ಅದರಲ್ಲಿ ವಕೀಲೆಯ ಪಾತ್ರವನ್ನು ಮಾಡಿದ್ದು ನಾವು ಹೇಗೆ ಮರಲಿಕ್ಕೆ ಸಾಧ್ಯ ಹೇಳಿ? ಆಮೇಲೆ ಅವರಿಗೆ ಈ ಪ್ರೀತಿ ಇಲ್ಲದ ಮೇಲೆ ಧಾರಾವಾಹಿಯ ಪಲ್ಲವಿ ಪಾತ್ರಕ್ಕೆ ಪ್ರಶಸ್ತಿ ಬಂತು. ಆ ಪಲ್ಲವಿಯನ್ನು ನೀವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ aparna ಅವರ ಬಾಡಿ ಲ್ಯಾಂಗ್ವೇಜು, ಆ ಮಾತನಾಡುವಾಗ ಕಣ್ಣಿನಲ್ಲಿಯ ಚುರುಕು, ಆ ಅಪ್ಯಾಯತೆ, ಆ ಒಂದು ಸ್ನೇಹದ ಬಾಂಧವ್ಯವನ್ನು ಸಮೂಹದೊಟ್ಟಿಗೆ ಬೆಸೆದುಕೊಳ್ಳುವಂಥ ಒಂದು ವ್ಯಕ್ತಿತ್ವ ಅದು. ಸುಖ ಸುಮ್ಮನೆ ಇವತ್ತು ನಾವು ನೋವನ್ನು ಅನುಭವಿಸ್ತಾ ಇಲ್ಲ. ಸುಖ ಸುಮ್ಮನೆ ಇವತ್ತು ನಾವು ನಮ್ಮದೇ ಯಾವುದೋ ಒಂದು ಭಾವದ ಒಂದು ತುಣುಕನ್ನು ಕಳ್ಕೊಂಡಿದ್ದೇವೆ ಅನ್ನುವಷ್ಟು ಮಟ್ಟಿಗೆ ಕುಸಿದು ಹೋಗ್ತಾ ಇಲ್ಲ. aparna ಅದು ಒಂದು ರೀತಿಯಲ್ಲಿ ವ್ಯಾಪಿಸಿದ ಪ್ರತಿಭೆ. ಇಡೀ ಕರ್ನಾಟಕ ಇವತ್ತು ಮರಗ್ತಾ ಇದೆ. ಇವತ್ತು ಇಡೀ ಕರ್ನಾಟಕ ಆಘಾತಗೊಂಡಿದೆ. ಯಾರಾದರೂ ಹೊರಟೋದ ಮೇಲೆ ಈ ಥರದ ಶಬ್ದಗಳನ್ನು ನಾವು ಬಹುತೇಕವಾಗಿ ಬಳಸ್ತೇವೆ ಮಾಧ್ಯಮದಲ್ಲಿ. ಆದರೆ ಹಾಗೆ ಭಾವಿಸಬೇಡಿ, ಇದು ಹೃದಯದಿಂದ ನಾಭಿಯಿಂದ ಬರುವಂಥ ಮಾತುಗಳು. ಅಪರ್ಣನನ್ನು ಹೇಗೂ ಮರೀಲಿಕ್ಕೆ ಸಾಧ್ಯ ಇಲ್ಲ ನಮಗೆ. ಆದರೆ ಅಪರ್ಣನ ಚೈತನ್ಯಶೀಲತೆ ಎಷ್ಟು ಅಂತಂದರೆ, ಸಾವಿಗೆ ಮುಖ ಮಾಡಿಯೂ ಕೂಡ ಗೆಳತಿಯರೊಟ್ಟಿಗೆ ಎಂಥ ಅಪರೂಪದ ಕ್ಷಣವನ್ನು ಕಳ್ಕೊ ಕಳೆದಿದ್ದಾರೆ ಅವರು ಅಂತಂದರೆ, ಅಲ್ಲಿ ಛಾಯಾ ಮತ್ತು ಮಾಲತಿಯವರು ಹಾಡ್ತಾ ಇದ್ದದ್ದನ್ನು, ಅದಕ್ಕೆ ಇವರು ಸ್ಪಂದಿಸ್ತಾ ಇದ್ದದ್ದನ್ನು, ಆಮೇಲೆ ಮಾ ಅವರಿಗೆ ಎಂಥ ಒಂದು ಕಾವ್ಯದ ಜ್ಞಾನ ಇತ್ತು ಅಂತಂದರೆ, ಅವರು ಹಾಡ್ತಾ ಇದ್ದಾರೆ, ಇವರು ಅದಕ್ಕೆ ಕೂತಲ್ಲಿಯೇ ಅದ್ಭುತವಾಗಿ ಅಭಿನಯದ ಅಭಿವ್ಯಕ್ತಿಯನ್ನು, ಆ ಒಂದು ಚಿತ್ರವನ್ನು ಅಲ್ಲಿ ನಮಗೆ ಕೊಡ್ತಾ ಇದ್ರು. ಅದರ ಒಂದು ಸಣ್ಣ ತುಣುಕನ್ನು ನಿಮಗೆ ನಾನು ತೋರಿಸಬಲ್ಲೆ.
ಮೇಡಮ್, ಹೆಂಗಿದೆ ನಮ್ ಹೊಸ ಹೇರ್ ಸ್ಟೈಲ್?
ಅಯ್ಯೋ, ನೀನ್ ಬಿಡು ತಾಯಿ, ಸ್ವೀಟ್ ಸಿಕ್ಸ್ಟೀನ್ ಅಮ್ಮ.
ವಯಸ್ಸು ಹದಿನಾರು, ಮನಸ್ಸು ಹುಚ್ಚು ಕೋಡಿ.
ಹುಚ್ಚು ಕೋಡಿ ಮನಸ್ಸು, ಅದು ಹದಿನಾರರ ವಯಸ್ಸು. ಮಾತು ಮಾತಿಗೆ ನಗು, ಮರುಗಳಿಗೆ ಮೌನ, ಕನ್ನಡಿ ಮುಂದಷ್ಟು ಹೊತ್ತು ಬರೆಯದಿರುವ ಕವನ.
ನಿನ್ನ
ಕಣ್ಣ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ,
ನಗೆಯ ಕಂಡ
ಮೋಡಿಯಲ್ಲಿ ನಲಿಯುತ್ತೆ ಜೀವ.
ನಿನ್ನ ತುಂಟ ಹೂನಗೆ ಅಂತ, ನಂದು ತುಂಟ ಹೂನಗೆ ಅನ್ನೋದು ನನಗೆ ಗೊತ್ತಿದೆ. ಆದ್ರೂ ಈ ತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ
ಒಂದು ಮುಂಜಾವಿನಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ಹಿಡಿದು ಸುರಿಯುತ್ತಿತ್ತು.
ವಾವ್.
ಅದಕ್ಕೆ ಹಿಮ್ಮೇಳವನೇ ಸೋಸಿ ಬಹ ಸುಳಿಗಾಳಿ ತೆಂಗು ಗರಿಗಳ ನಡುವೆ ನುಸುಳುತ್ತಿತ್ತು.
ಸೋ ಅಂತ ಸುರಿತಿತ್ತು ಅಂತ ಇದ್ದಕ್ಕಿದ್ದಾಗೆ ಹಾಡು ನಿಲ್ಸ್ಬಿಟ್ರೆ ಹಾಡುಗಳು ಸುರಿಮಳೆ ಬೇಕು ಅಂದ್ರೆ ಎಲ್ಲಿ ಹುಡುಕ್ಲಿ ನಾನು?
ಎಲ್ಲೂ ಹುಡುಕ್ಬೇಡ. ಎಲ್ಲೋ ಹುಡುಕಿ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ, ಗುರುತಿಸದಾದೆವು ನಮ್ಮೊಳಗೆ.
ನಾನು aparna, ಛಾಯಾ, ಸುನೀತಾ, ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸ್ಕೊಂಡಿದ್ದೀನಿ. ಎಂಥ ರಸಗಳಿಗೆ ಅಲ್ವಾ?
ಕಚಿತ್ರ ಅನ್ನುವಂಥ ನನ್ನ ಒಂದು ಸಹೋದ್ಯೋಗಿಯ ಯೂಟ್ಯೂಬ್ ಚಾನಲ್ನಲ್ಲಿ ಅದು ಪ್ರಕಟ ಆದದ್ದನ್ನು ನೋಡಿದ್ದೇನೆ. ಅವರನ್ನು ಸ್ಮರಿಸ್ತಾ ಅವರ ಕೃಪೆಯನ್ನು ಇಲ್ಲಿ ಇಟ್ಕೊಂಡು ನಾವು ಅದರ ಒಂದು ತುಣುಕನ್ನು, ಯಾಕೆಂತಂದರೆ aparna ಹೇಗೆ ಬದುಕಿದ್ರು ಕೊನೆಯ ಗಳಿಗೆಯವರೆಗೆ, ಕೊನೆಯವರೆಗೂ ನಿರುಪಯುಕ್ತೆಯಾಗಿ ಅವರು ಕಾಣಿಸ್ಕೊಳ್ತಾ ಇದ್ರು. ಕೊನೆಯವರೆಗೂ ತನ್ನ ಕಾರ್ಯದಲ್ಲಿ ಎಲ್ಲಿಯೂ ತನಗೆ ಅಸೌಖ್ಯ ಅಂತ ತೋರಿಸ್ಕೊಂಡಿಲ್ಲ. NagarajVastare ಹೇಳಿದರು, ನಾವಿಬ್ಬರೂ ಈ ಹೋರಾಟದಲ್ಲಿ ಒಟ್ಟಾಗಿ ಸೋತೆವು. ಇಲ್ಲ ವಸ್ತಾರೆ ಅವರೇ, ಎಲ್ಲೋ ಒಂದು ಕಡೆ ಒಟ್ಟಾಗಿ ನೀವು ಗೆದ್ದಿದ್ದೀರಿ. ಯಾಕೆಂತಂದರೆ aparna ಕೊನೆಯವರೆಗೂ ತನ್ನ ಚೈತನ್ಯಶೀಲತೆಯನ್ನು ಕಳ್ಕೊಂಡಿಲ್ಲ. ಆರು ತಿಂಗಳ ಬದುಕಿನ ಅವಧಿ ಅಂತ ವೈಜ್ಞಾನಿಕವಾಗಿ ಡಾಕ್ಟರ್ ಹೇಳಿದ್ದನ್ನು ಒಂದೂವರೆ ವರ್ಷ ಟು ಒಟ್ಟಿಗೆ ಎರಡು ವರ್ಷ ಅದನ್ನು ಮುಂದುವರಿಸಿ ಬದುಕದಂಥ aparna ನನಗೆ ಅನುಪಮ ನಿರಂಜನ್ ಅವರ ನೆನಪನ್ನು ತರುತ್ತೆ. ಅನುಪಮ ಅವರಿಗೆ cancer ಆಗಿತ್ತು. ಆರು ತಿಂಗಳಲ್ಲಿ ನೀವು ಪ್ರಾಯುಷ್ಯ ಹೊರಟೋಗ್ಬೇಕಾಗತ್ತೆ, ಆರು ತಿಂಗಳ ಮಾತ್ರ ನಿಮಗೆ ಆಯುಷ್ಯ. ಸ್ವತಃ ವೈದ್ಯೆ ಡಾಕ್ಟರ್ ಅನುಪಮ ನಿರಂಜನ್. ಆದರೆ ನಿರಂಜನ್ರಂಥ ಪತಿಯನ್ನ ಅವರಿಗೆ ಪಾರ್ಶ್ವವಾಯು, ಸ್ವತಂತ್ರವಾಗಿ ಬದುಕಲಾರರು, ಆದ್ದರಿಂದ ಅವರನ್ನು ಬಿಟ್ಟು ಹೋಗುವ ಪ್ರಶ್ನೆಯೇ ಇಲ್ಲ ಅಂತ ಕೊನೆಗೂ ನಿಮ್ಗೆ ಅಚ್ಚರಿ ಆಗ್ಬೋದು. ದಶಕಗಳ ಕಾಲ ಬದುಕಿದರು, ಹತ್ತರಿಂದ ಹನ್ನೊಂದು ವರ್ಷ ಬದುಕಿದ್ರು. ನಿರಂಜನ್ ಅವರು ಇವತ್ತು ಹೊರಟಿದ್ದಾರೆ, ಅನುಪಮ ಅದರ ನಂತರ ಹೊರಟಿದ್ದಾರೆ.
ಇದು ಆತ್ಮವಿಶ್ವಾಸ, ಇದು ಬದುಕು, ಇದು ಪ್ರೀತಿ. ಪ್ರಾಯಶಃ ನಾಗರಾಜ್ ವಸ್ತಾರೆ ಮೇಲೆ, ಈ ಪ್ರಪಂಚದ ಮೇಲೆ, ಅವರ ವೃತ್ತಿ ಜೀವನದ ಮೇಲೆ ಮತ್ತು ನಾನು ಬದುಕಬೇಕು ಅನ್ನುವಂಥ ಹಠವನ್ನು ಹೊತ್ತದ್ರಿಂದಲೇ ಆರು ತಿಂಗಳಿಂದ ಅವರು ಎರಡು ವರ್ಷದವರೆಗೆ ಬದುಕುವಂಥ ಒಂದು ಚೈತನ್ಯವನ್ನು ಬಹುಶಃ ಈ ಸಮಾಜಕ್ಕೊಂದು ಮಾದರಿಯಾಗಿ ಬಿಟ್ಟು ಹೋದರು ಅಂತ ನನಗನ್ನಿಸ್ತದೆ. aparna ಬಹಳ ಅಪರೂಪದ ವ್ಯಕ್ತಿತ್ವ ಅದು. ಅಪರ್ಣನ ಹಾಗೆ ಬದುಕಬೇಕು. ಬದುಕಿದರೆ ಯಾವುದೇ ಕಲ್ಮಶ ಇಲ್ಲದೇನೆ, ಯಾರ ಬಗ್ಗೆಯೂ ನಾಲ್ಕು ಒಳ್ಳೆ ಮಾತನ್ನ, ಒಳ್ಳೆಯ ಪ್ರೀತಿಯ ಒಂದು ಸಾಂಗತ್ಯವನ್ನಷ್ಟೇ ತಾನು ತೋರ್ಪಡಿಸಬಲ್ಲೆ ಅನ್ನುವಂಥ ಒಂದು ನಿರ್ವ್ಯಾಜ ಪ್ರೀತಿ, ಒಂದು ರೀತಿಯ ಎಲ್ಲರೂ ನಮ್ಮವರು ಅನ್ನುವ ಭಾವ, ಎಲ್ಲರಿಗೂ ಎದ್ ಎಷ್ಟೇ ಜನ ಮನೆಗೆ ಬರಲಿ ಅವರಿಗೆ ಪ್ರೀತಿಯಿಂದ ಅಡುಗೆ ಮಾಡಿ ಹಾಕೋದ್ರಲ್ಲೇ ನನ್ನ ಸಾರ್ಥಕ್ಯ. ಯಾಕೆಂದರೆ ಅಷ್ಟು ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ಅದ್ಭುತವಾದಂಥ ಪತ್ನಿ, ಅದ್ಭುತವಾದಂಥ ಗೃಹಿಣಿ, ಅದ್ಭುತವಾದಂಥ ಸ್ನೇಹಿತೆ, ಮತ್ತು ಇಡೀಯದಾಗಿ ಬದುಕನ್ನು ಆವರಿಸಿಕೊಂಡು ಆಸ್ವಾದಿಸಿ ಆ ಬದುಕಿನ ಇಡೀ ಕ್ಷಣವನ್ನು, ಪ್ರತಿ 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 ಕ್ಷಣವನ್ನು ಅನುಭವಿಸಿ ಅನುಭವಿಸಿ ಬದುಕದಂಥ ಏಕೈಕ ನಾನು ಕಂಡಂಥ ಒಬ್ಬ ಸ್ನೇಹಿತೆ aparna. aparna ಈ ರೀತಿಯಲ್ಲಿ ನಮ್ಮನ್ನು ಬಿಟ್ಟು ಹೋಗಬಾರ್ದಿತ್ತು, ಅಥವಾ aparna ಈ ರೀತಿಯಲ್ಲಿ ಅಕಾಲದಲ್ಲಿ ಅಗಲಬಾರ್ದಿತ್ತು. ಈ cancer ಅನ್ನುವಂಥ ಕ್ರೂರ ರೋಗ ಈಗೀಗ ಹೋಟೆಲ್ಗಳಲ್ಲಿ ಈ ಅಜಿನಮೋಟೊ ಇರ್ಬೋದು, ಕಲರ್ ಇರ್ಬೋದು, ಇನ್ನೊಂದು ಇವೆಲ್ಲವನ್ನು ನಿಷೇಧಿಸ್ತಾ ಇದ್ದಾರೆ. ಆದರೆ ಬೆಂಗಳೂರಿನಂಥ ಮಹಾಶಹರಗಳಲ್ಲಿ ನಾವು ಯಾವುದೇ ಹೋಟೆಲ್ಗೆ ಹೋಗಿ ಏನೇ ಊಟ ಮಾಡಿದರೂ ಅಲ್ಲಿ ನಮಗೆ ಈ cancer ಕಾರಕವಾದಂಥ ವಿಷಾಮ್ಲ ಆ ರೀತಿಯದ್ದನ್ನು ನಾವು ತಿನ್ನಲೇಬೇಕಾಗಿದೆ. ಪ್ರಾಯಶಃ ಇತ್ತೀಚೆಗೆ ಅಕಾಲದಲ್ಲಿ ಹೃದಯಾಘಾತ, ಅಕಾಲದಲ್ಲಿ ಈಗ ಎಲ್ಲರಿಗೂ cancer ಇತ್ಯಾದಿ ಬರ್ತಾ ಇರೋದರ ಕಾರಣವೇ ನಮ್ಮ ಪರಿಸರ, ನಮ್ಮ ಆಹಾರ, ನಮ್ಮ ವಿಹಾರ, ನಮ್ಮ ಕಲುಷಿತಗೊಂಡ ಒಟ್ಟು ಬದುಕು. ನಾವು ಇದರ ಬಗ್ಗೆ ಹೆಚ್ಚೆಚ್ಚು ಜಾಗೃತಿಯನ್ನು ಹೊಂದಬೇಕು. ಆಮೇಲೆ aparna ಕೇವಲ ಕನ್ನಡಕ್ಕಷ್ಟೇ ಸೀಮಿತಗೊಂಡಿದ್ರು ಅಂತಲೂ ನೀವು ಭಾವಿಸಬೇಕಾಗಿಲ್ಲ. ನಿಮಗೆ ಮೆಟ್ರೋದಲ್ಲಿ ಕನ್ನಡ ಎಷ್ಟು ಸುಲಲಿತವಾಗಿ ನಮ್ಮ ಕಿವಿ ಮೇಲೆ, ಮನಸ್ಸಿನ ಮೇಲೆ aparna ಅಪರೂಪದ ಪರಿಣಾಮವನ್ನು ಬೀರ್ತಾರೋ ಅಷ್ಟೇ ಸುಲಲಿತವಾಗಿ, ಶಕ್ತವಾಗಿ ಇಂಗ್ಲೀಷಿನಲ್ಲೂ ಅವರ ಧ್ವನಿ ಕೇಳಿಸ್ತದೆ. ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಪ್ರೋಗ್ರಾಮ್ಗಳನ್ನು ಕೂಡ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ನಿರೂಪಣೆ ಮಾಡಿದ ಖ್ಯಾತಿ, ಸಾರ್ಥಕತೆ aparna ಅವರದು. ಪ್ರಧಾನಿ ಮೋದಿಯವರ ಕಾರ್ಯಕ್ರಮವನ್ನು ಅವರು ನಿರೂಪಣೆ ಮಾಡಿದ್ದಾರೆ. ಅಂದರೆ aparna ಅವರ ಪ್ರತಿಭೆ ಇದೆಯಲ್ಲ, ಅದು ಅವರೇ ನಿರೂಪಿಸಿಕೊಂಡದ್ದು.
ಅವರೇ ಅದನ್ನು ಬಹಳ ಅದ್ಭುತವಾಗಿ ಬೆಳೆಸಿಕೊಂಡದ್ದು. ತನ್ನ ಓದು, ತನ್ನ ನೋಟ, ತನ್ನ ಗ್ರಹಿಕೆ, ತನ್ನ ನೆನಪು, ಇವೆಲ್ಲವನ್ನ ತನ್ನದೇ ಆದಂಥ ಒಂದು ಎರಕದ ದಾರಿಯಲ್ಲಿ aparna ನಡೆದ ದಾರಿ aparna ಅವರದ್ದೇ ದಾರಿ. aparna ಎಲ್ಲೂ ಅನುಕರಣೆಯನ್ನು ಮಾಡಿದವರಲ್ಲ. ಅಪರ್ಣನನ್ನು ಅನುಕರಣೆ ಮಾಡಲಿಕ್ಕೆ ಹೋಗಿ ಕೆಲವರು ಅಪಭ್ರಂಶ ಆದದ್ದನ್ನು ನೋಡಿದ್ದೇನೆ ನಾನು. aparna ಸ್ಟೇಜಲ್ಲಿ ಇದ್ದಾರೆ ಅಂತ ಆ ನಿರೂಪಣೆ ಇದೆಯಲ್ಲ, ಅದು ಕೇವಲ ಒಂದು ಆ್ಯಂಕರಿಂಗ್ ಜಾಬ್ ಅಂತ aparna ಯಾವತ್ತೂ ಭಾವಿಸಿರಲಿಲ್ಲ ಪ್ರಾಯಶಃ. ಯಾಕೆಂತಂದರೆ aparna ಇದ್ದಲ್ಲಿ ಜೀವಂತಿಕೆ, aparna ಇದ್ದಲ್ಲಿ ಒಂದು ಲವಲವಿಕೆ. aparna ಎಲ್ಲಿ ಕಾರ್ಯಕ್ರಮವನ್ನು ನಿರೂಪಿಸ್ತಾರೋ ಅಲ್ಲಿ ಆ ಇಡೀ ಸಭೆ ಮತ್ತು ಶ್ರೋತೃಗಳ ಮಧ್ಯೆ ಒಂದು ಅಪರೂಪದ ಅನುಸಂಧಾನ ಆಗ್ತಾ ಇತ್ತು ಅಂತ. ಅದು ಅವರ ತಾಕತ್ತು, ಅದು ಅವರ ಪ್ರಭಾವ, ಅದು ಅವರ ಭಾಷೆ, ಅದು ಅವರ ವ್ಯಕ್ತಿತ್ವ ಮತ್ತು ಅವರ ಇಡೀಯದಾದಂಥ ರೂಪವೂ ಅದಕ್ಕೆ ಒದಗ್ತಾ ಇತ್ತು. ಅಪರ್ಣನನ್ನು ನೋಡಿದಾಗೆಲ್ಲ ನನಗೆಲ್ಲೋ ಒಂದು ಕಡೆ ಸುಧಾಮೂರ್ತಿಯವರ ನೆನಪು ಬರ್ತದೆ ಕೆಲವು ಸರಿ. ಅಷ್ಟು ಒಂದು ರೀತಿಯ ನಿರಾಭರಣವಾದಂಥ ವ್ಯಕ್ತಿತ್ವ, ಸರಳತೆ ಮತ್ತು ಶುದ್ಧ ವ್ಯಕ್ತಿತ್ವ, ಕಿಲುಬಿಲ್ಲದ ವ್ಯಕ್ತಿತ್ವ. ಎಲ್ಲಿಯೂ ಯಾರನ್ನು ಒಂದು ಬೇರೆ ದೃಷ್ಟಿಯಲ್ಲಿ ನೋಡಿದ್ದನ್ನೇ ನಾನು ಕಂಡಿಲ್ಲ. ಹಾಗಾಗಿ ಒಳ್ಳೆಯವರಿಗೆ ಕಾಲ ಇಲ್ಲ ಅನ್ನುವಂಥ ಮಾತನ್ನು ಮತ್ತೆ ನಾನು ಪುನರುಚ್ಚಾರ ಮಾಡಬೇಕಾಗತ್ತೆ. ಐವತ್ತೆಂಟನೇ ವಯಸ್ಸು, ಬದುಕಬೇಕಾದ ವಯಸ್ಸು, ಬದುಕುವ ಚೈತನ್ಯ, ಹುರುಪು, ಉತ್ಸಾಹ, ಆಸೆ ಆಕಾಶದಷ್ಟು ಹೊಂದಿದಂಥ ಮಹಿಳೆ, ಅಪರೂಪದ ದಾಂಪತ್ಯ, ಇವೆಲ್ಲವನ್ನ ಬಿಟ್ಟು ಹೋಗಬೇಕಾದ್ರೆ ಅವರಿಗೆ ಎಷ್ಟು ನೋವಾಗಿರಬೇಕು ನೀವು ಯೋಚನೆ ಮಾಡಿ. ಆ ನಾಗರಾಜ್ ವಸ್ತಾರೆ ಅವರು aparna ಅವರ ಅನುಪಸ್ಥಿತಿಯಲ್ಲಿ ಬದುಕನ್ನು ಹೇಗೆ ಮತ್ತೆ ಮುಂದುವರಿಸ್ತಾರೆ ಗೊತ್ತಿಲ್ಲ. aparna, ನಿಮ್ಮನ್ನು ಬಹಳ ಬಹಳ ನೋವಿನಿಂದ ನಾವು ಇವತ್ತು ನೀವಿಲ್ಲ ಅನ್ನುವಂಥ ಸ್ಥಿತಿಯನ್ನು ಅನುಭವಿಸಬೇಕಾಗಿದೆ. ಬಹುಶಃ ಕನ್ನಡದ ವಾಂಗ್ಮಯ ಜಗತ್ತು, ಸಾರಸ್ವತ ಲೋಕ ನಿಮ್ಮ ಈ ಅನುಪಸ್ಥಿತಿಯನ್ನು ಯಾವತ್ತೂ ಅದನ್ನು ನಿರೀಕ್ಷಿಸಿರಲಿಲ್ಲ, ಮತ್ತು ಅದನ್ನು ಆ ವಾಸ್ತವವನ್ನು ಅರಗಿಸ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ. ನಿಮ್ಮ ಆತ್ಮಕ್ಕೆ ಶಾಂತಿ ದೊರಕಲಿ. ನಿಮ್ಮ ಇಡೀ ಆ ಧ್ವನಿ ಪರಂಪರೆ ನಮ್ಮನ್ನು ನೀವಿಲ್ಲದೆಯೂ ನಮ್ಮನ್ನು ಆಳತ್ತೆ. ಅದು ಆ ನೆನಪಲ್ಲಿ ನಾವು ನಿಮ್ಮನ್ನು ಚಿರಸ್ಥಾಯಿಯಾಗಿ ಉಳಿಸ್ಕೊಳ್ತೇವೆ. ಆ ನೆನಪಲ್ಲಿ ನಿಮ್ಮನ್ನು ಗಟ್ಟಿಯಾಗಿ ನಾವು ಬಿಟ್ಟುಕೊಡಲಾರದ ರೀತಿಯಲ್ಲಿ ನಿಮ್ಮನ್ನು ಅಪ್ಪಿಕೊಳ್ತೇವೆ, ನೆನಪಿಸ್ತೇವೆ. ನೆನಪಿನ ಶ್ರದ್ಧಾಂಜಲಿ. ನಮಸ್ತೆ.